ಅಜ್ಜಿ, ಮತದಾನ ಮಾಡಿದ್ರಿ, ಈಗ ಏನು ಅನಿಸ್ತು?
ಚೆನ್ನಾಗಿ ಅನ್ನಿಸ್ತು, ಪಾಡಾತು, ಒಳ್ಳೇದಾತು, ಒಳ್ಳೆ ಬಿಡಿ ಬಿ ಜೆ ಪಿ ಅನ್ನೋದು ಪಾಡಾತು.
ಹೌದಾ? ಹಾಂ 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 ಅಜ್ಜಿ, ಈಗ ಹೊಸ ಮತದಾರರಿಗೆ ಮತ್ತು ಓಟ್ ಹಾಕೋರಿಗೆ ಏನು ಹೇಳ್ತೀರಾ ಅಜ್ಜಿ?
ಎಲ್ಲರೂ ಮಾಡಿ
ಏನು ಹೇಳಬೇಕು, ನೀವು ಏನು ಹೇಳ್ತೀರ ಅದು
ಅಂದರೆ ವೋಟ್ ಮಾಡೋಕ್ಕೆ ಯಾರೂ ಬರೋದಿಲ್ಲ ಮತಗಟ್ಟೆಗೆ ಇವಾಗ.
ಮತದಾನ ಎಲ್ಲರೂ ಮಾಡಬೇಕು.
ಸೊ ಅಂಥದ್ರಲ್ಲಿ ನೀವು ಈ ವಯಸ್ಸಲ್ಲಿ ಬಂದಿದ್ರಲ್ಲ ಅವ್ರಿಗೆ ಮಾದರಿ, ಸೊ ಏನು ಹೇಳ್ತೀರಾ ಅವ್ರಿಗೆ?
ಎಲ್ಲರೂ ಮತದಾನ ಮಾಡಬೇಕು.
ಒಳ್ಳೇದಾಗಲಿ ಅಂತಾನೆ
ಹ್ಞೂ ಅಲ್ಲ, ಎಲ್ಲರೂ ಬಂದು ಮತದಾನ ಮಾಡೋಕೆ ಹೇಳ್ತೀರಾ ಅವ್ರಿಗೆ?
ಎಲ್ಲರೂ
ಹೇಳ್ತೇನೆ.
ಹಾಂ ಹಾಂ ಹೇಳಿ ಒಂದು ಸಾರಿ.
ಎಲ್ಲರೂ ಮತದಾನ ಮಾಡಿ ಅಂತೇಳಿ.
ಎಲ್ಲರೂ ಮತದಾನ ಮಾಡಿದ್ರಿ.
ಹಾಂ, ಮತಗಟ್ಟೆಗೆ ಬಂದು ಮತದಾನ ಮಾಡಿ.
ಹಾಂ,
ಅಜ್ಜಿ, ತಮ್ಮ ಹೆಸರು?
ಹೆಸರು
ಏನು ರೀ
ಹೆಸರು
ಹೆಸರು ಹೆಸರು ಹೆಸರು ಹೆಸರು
ಹೆಸರು? ಚೆನ್ನಮ್ಮ.
ಹಾಂ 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 ವಯಸ್ಸು?
ವಯಸ್ಸು ತೊಂಬತ್ತೇಳು.
ತೊಂಬತ್ತು ವಯಸ್ಸು. ಓ, ರಾಣಿ ಚೆನ್ನಮ್ಮನ ಥರ ಬಂದು ತಾವು ಓಟ್ ಹಾಕಿದ್ದೀರಾ ಇವಾಗ?
ಹಾಕ್ತೇನೆ ರಾಣಿ ಚೆನ್ನಮ್ಮ.
ಓಕೆ, ಎಲ್ಲ ಎಲ್ಲ ಬಂದು ಮತದಾನ ಮಾಡೋಕೆ ಹೇಳಿ ಒಂದು ಸಾರಿ ಎಲ್ಲರಿಗೂ ಹೇಳಿ, ಬಂದು ಮತಗಟ್ಟೆಗೆ ಬಂದು ಮತದಾನ ಮಾಡಿ ಅಂತ ಹೇಳಿ.
ಎಲ್ಲರೂ ಎಲ್ಲರೂ ಮತದಾನ ಮಾಡಿ,
ಹೌದು, ಹೇಳ್ತಾರೆ ರೀ, ಮತದಾನ ಮಾಡಿರಿ ಎಲ್ಲರೂ ಬಿ ಜೆ ಪಿಗೆ ಅಂತ ಹೇಳ್ತಾರೆ.
ಹೇಳಿ ಹೇಳಿ ಹೇಳಿ.
ಪ್ರಜಾಪ್ರಭುತ್ವ ಉಳಿಸಿ ಅಂತ.
ಏನು ಇದಿಷ್ಟು ಆ ತೊಂಬತ್ತು ವಯಸ್ಸಿನ ಹಿರಿಯ ಜೀವಿಯಾಗಿರುವಂಥ ಚೆನ್ನಮ್ಮ ಅವರ ಮಾತಾಗಿತ್ತು. ಏನು ಇಳಿ ವಯಸ್ಸಿನಲ್ಲೂ ಸಹ ಮತಗಟ್ಟೆಗೆ ಬಂದವರು ಮತದಾನ ಮಾಡಿ ನಿಜಕ್ಕೂ ಯುವಕರಿಗೆ ಒಂದು ಪ್ರೇರಣೆ ಆಗಿದ್ದಾರೆ, ಸ್ಫೂರ್ತಿ ಆಗಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಿವರಾಜ್ ಹಿಡಿಗರ ಜೊತೆ ವಿಠಲ್ ಕ್ಯಾರ್ವಾಡ್, republic kannada, davangere.
ದಿವಸ ನಾವು ಕೈಲಾಗದೇ ಕೂಡ ಬಂದು ಮತದಾನ ಚಲಾಯಿಸಿದ್ದೇವೆ. ಅದೇ ಥರ ಯುವಕರು ಕೂಡ ಬಂದು ತಮ್ಮ ಓಟನ್ನು, ತಮ್ಮ ಮತವನ್ನು ಚಲಾಯಿಸ್ಬೇಕಂತ ವಿನಂತಿ ಮಾಡ್ಕೊತೇವೆ.
ಯಜಮಾನ್ರೆ, ಈಗಾಗಲೇ ನೀವು ಸುಮಾರು ಒಂದು ಹತ್ತರಿಂದ ಹದಿನೈದು ಬಾರಿ ಓಟ್ ಹಾಕಿದ್ದೀರಾ. ಆಗಿನ ಓಟಿನ ಸನ್ನಿವೇಶಕ್ಕೂ ಈಗ ನಿಮಗೆ ಇಲ್ಲಿ ಫೆಸಿಲಿಟಿ ಕೊಟ್ಟಿರೋದು ಹೇಗೆ ಅನಿಸ್ತಾ ಇದೆ?
ಅದಕ್ಕೆ
ಹಿಂದೆ ನಿಮಗೆ ಓಟ್ ಹಾಕಿದ್ರೆ, ಹಿಂದೆನೂ ಕೂಡ ಓಟ್ ಓಟ್ ಹಾಕಿದ್ರೆ ಹಲವಾರು ಬಾರಿ, ಈ ಸರಿನೂ ಕೂಡ ಓಟ್ ಹಾಕಿದ್ರ, ಹೆಂಗೆ ವಿಭಿನ್ನ ಅನ್ಸೈತೆ, ಬೇರೆ ಬೇರೆ ಇದು ಡಿಫ್ರೆಂಟ್ ಅನ್ಸೈತೆ?
ಬೇರೆ ಬೇರೆ ಆಗ್ಬೇಕು.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಮ್ಮ, ನೀವೇನು ಹೇಳ್ತೀರಮ್ಮ? ನೀವು ಈಗಾಗಲೇ ಸಾಕಷ್ಟು ಬಾರಿ ಓಟ್ ಹಾಕಿದ್ದೀರಾ, ಈ ಸತಿ ನಿಮ್ಗೆ ಏನು ಅನ್ಸೈತೆ?
ಇವಾಗ ಎಷ್ಟೋ ಸಲ ನಾವು ನಡ್ಕೊಂಡೇ ಹೋಗಿ ಎಲ್ಲ ಮಾಡಿವಿ. ಆದರೂ ಕೂಡ ಇವಾಗ ಕೈಲಾಗದೆ ಹೋದರೂ ಕೂಡ ಎಷ್ಟೋ ಉತ್ಸಾಹದಿಂದ ಬಂದು ನಾವು ಯಥಾ ರೀತಿಯಾಗಿ ಎಲ್ಲ ಮತವನ್ನು ಹಾಕಿ ಚಲಾಯಿಸಿ ಮತ ಮತ ಚಲಾಯಿಸಿ ಅವ್ರನ್ನ ಗೆಲ್ಲಿಸಬೇಕು ಎಂಬುದೇ ನಮ್ಮ ಉದ್ದೇಶದಿಂದ ಬಂದೀವಿ. ಆದ ಕಾರಣ ಯುವ ಯುವತಿ ಯುವತಿಯರು ಕೂಡ ಬಂದು ಇದೇ ರೀತಿ ಮತವನ್ನು ಹಾಕಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲೆಲ್ಲ ಚುನಾವಣಾ ಸಿಬ್ಬಂದಿ ಯಾವ ರೀತಿ ಸಹಕಾರ ಕೊಟ್ರಮ್ಮ ನಿಮ್ಗೆ?
ಹಾಂ, ಪಾಪ ಎಲ್ಲರೂ ಬಹಳ ಚೆನ್ನಾಗಿ ನೋಡಿಕೊಂಡ್ರು. ಪಾಪ ವಯಸ್ಸು.
ಮತದಾರರೊಬ್ರು ಬಳ್ಳಾರಿಯಲ್ಲಿ ವೋಟ್ ಮಾಡಿ ಬಂದು ನಾನು ಶ್ರೀರಾಮುಲು ಅವ್ರಿಗೆ ವೋಟ್ ಹಾಕಿದ್ದೇನೆ ಅಂತ ಹೇಳಿ ನೋಡಿ, ಈಗ ಗಮನಿಸ್ತಿದ್ದೀರಲ್ಲ, ಇದು ಕರೆಕ್ಟ್ ಆದ ಫೋಟೋ. ಹೀಗೆ ತಾವು ಮತ ಚಲಾವಣೆ ಮಾಡೋ ಸಂದರ್ಭದಲ್ಲಿ ಮೊದಲನೇದಾಗಿ ಫೋಟೋ ತೆಕ್ಕೊಳ್ಳೋ ಹಾಗೆ ಇಲ್ಲ. ಚುನಾವಣಾ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಕೊಡಬೇಕಾಗಿತ್ತು. ಕಣ್ತಪ್ಪಿನಿಂದಾಗಿ ಫೋನ್ ಬಳಕೆ ಮಾಡಿದ್ದಾರೆ.